ಪ್ರಶ್ನೆ ಒಂದು. ಹಳೆಯ ಕನ್ನಡದ ಪ್ರಥಮ ಶಾಸನವೆಂದು ಪರಿಗಣಿಸಲಾದ Halmidi Shasana ಯಾವ ಶತಮಾನಕ್ಕೆ ಸೇರಿದೆ? ಒಂದು. ಕ್ರಿಸ್ತಶಕ ಮೂರನೇ ಶತಮಾನ. ಎರಡು. ಕ್ರಿಸ್ತಶಕ ಐದನೇ ಶತಮಾನ. ಮೂರು. ಕ್ರಿಸ್ತಶಕ ಏಳನೇ ಶತಮಾನ. ನಾಲ್ಕು. ಕ್ರಿಸ್ತಶಕ ಒಂಬತ್ತನೇ ಶತಮಾನ. ಸರಿಯಾದ ಉತ್ತರ ಎರಡು. ಕ್ರಿಸ್ತಶಕ ಐದನೇ ಶತಮಾನ. ಪ್ರಶ್ನೆ ಎರಡು. ಕರ್ನಾಟಕ ಭೂಷಣ ಎಂಬ ಬಿರುದನ್ನು ಪಡೆದ ರಾಜನಾರು? ಒಂದು. ವಿಜಯನಗರದ ಕೃಷ್ಣದೇವರಾಯ. ಎರಡು. ಹೊಯ್ಸಳರ ವಿಷ್ಣುವರ್ಧನ. ಮೂರು. ಚಾಲುಕ್ಯರ ಇಮ್ಮಡಿ ಪುಲಿಕೇಶಿ. ನಾಲ್ಕು. Rashtrakuta ರ Amoghavarsha. ಸರಿಯಾದ ಉತ್ತರ ನಾಲ್ಕು. Rashtrakuta ರ Amoghavarsha. ಪ್ರಶ್ನೆ ಮೂರು. ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪಿಸಿದವರು ಯಾರು? ಒಂದು. ಎರಡನೆಯ ದೇವರಾಯ. ಎರಡು. ಹರಿಹರ ಮತ್ತು ಬುಕ್ಕರಾಯರು. ಮೂರು. ಕೃಷ್ಣದೇವರಾಯ. ನಾಲ್ಕು. ರಾಮರಾಯ. ಸರಿಯಾದ ಉತ್ತರ ಎರಡು. ಹರಿಹರ ಮತ್ತು ಬುಕ್ಕರಾಯರು. ಪ್ರಶ್ನೆ ನಾಲ್ಕು. ತಾಳಿಕೋಟೆಯ ಯುದ್ಧ ಯಾವ ವರ್ಷದಲ್ಲಿ ನಡೆಯಿತು? ಒಂದು. ಒಂದು ಸಾವಿರ ನಾನ್ನೂರ ಅರವತ್ತೊಂಬತ್ತು. ಎರಡು. ಒಂದು ಸಾವಿರ ಐನೂರ ಇಪ್ಪತ್ತಾರು. ಮೂರು. ಒಂದು ಸಾವಿರ ಐನೂರ ಅರವತ್ತೈದು. ನಾಲ್ಕು. ಒಂದು ಸಾವಿರ ಆರುನೂರು. ಸರಿಯಾದ ಉತ್ತರ ಮೂರು. ಒಂದು ಸಾವಿರ ಐನೂರ ಅರವತ್ತೈದು. ಪ್ರಶ್ನೆ ಐದು. ಈ ಕೆಳಗಿನವರಲ್ಲಿ ಯಾರು ಹೊಯ್ಸಳ ವಂಶದ ಸಂಸ್ಥಾಪಕರು? ಒಂದು. ನೃಪತುಂಗ. ಎರಡು. ವಿಷ್ಣುವರ್ಧನ. ಮೂರು. ಸಲಿವಾಹನ. ನಾಲ್ಕು. ಎರಡನೆಯ ನೃಪಕಾಮ. ಸರಿಯಾದ ಉತ್ತರ ನಾಲ್ಕು. ಎರಡನೆಯ ನೃಪಕಾಮ. ಪ್ರಶ್ನೆ ಆರು. ಬಾದಾಮಿ ಚಾಲುಕ್ಯರ ರಾಜಧಾನಿ ಯಾವುದು? ಒಂದು. ಪಟ್ಟದಕಲ್. ಎರಡು. ಐಹೊಳೆ. ಮೂರು. ಬಾದಾಮಿ. ನಾಲ್ಕು. ಹಂಪಿ.
ಸರಿಯಾದ ಉತ್ತರ ಮೂರು. ಬಾದಾಮಿ. ಪ್ರಶ್ನೆ ಏಳು. ಗಂಗರ ಕೊಪ್ಪಳ ಯಾವ ರಾಜವಂಶಕ್ಕೆ ಸಂಬಂಧಿಸಿದೆ? ಒಂದು. Kadamba, ಎರಡು. ಗಂಗಾ, ಮೂರು. ಹೊಯ್ಸಳ, ನಾಲ್ಕು. ವಿಜಯನಗರ. ಸರಿಯಾದ ಉತ್ತರ ಎರಡು. ಗಂಗಾ. ಪ್ರಶ್ನೆ ಎಂಟು. ಈ ಕೆಳಗಿನವರಲ್ಲಿ ಯಾರು ಈ ಕನ್ನಡ ಸಾಹಿತ್ಯದ ಪಿತಾಮಹ ಎಂದು ಕರೆಯಲ್ಪಡುತ್ತಾರೆ? ಒಂದು. ಪಂಪ, ಎರಡು. ರನ್ನ, ಮೂರು. ಪೊನ್ನ, ನಾಲ್ಕು. ನಾರಾಯಣ. ಸರಿಯಾದ ಉತ್ತರ ಒಂದು. ಪಂಪ. ಪ್ರಶ್ನೆ ಒಂಬತ್ತು. Kadamba ವಂಶದ ಸ್ಥಾಪಕರು ಯಾರು? ಒಂದು. ಮಯೂರ ಶರ್ಮಾ, ಎರಡು. ಎರಡನೇ ಪುಲಿಕೇಶಿ, ಮೂರು. ಆರನೇ ವಿಕ್ರಮಾದಿತ್ಯ, ನಾಲ್ಕು. ಶಕ್ತಿವರ್ಮ. ಸರಿಯಾದ ಉತ್ತರ ಒಂದು. ಮಯೂರ ಶರ್ಮಾ. ಪ್ರಶ್ನೆ ಹತ್ತು. ಮೈಸೂರು ಸಂಸ್ಥಾನದ ಕೊನೆಯ ರಾಜ ಯಾರು? ಒಂದು. ಮೂರನೇ ಕೃಷ್ಣರಾಜ ಒಡೆಯರ್, ಎರಡು. ಒಂಬತ್ತನೇ ಚಾಮರಾಜ ಒಡೆಯರ್, ಮೂರು. ಜಯಚಾಮರಾಜ ಒಡೆಯರ್, ನಾಲ್ಕು. ಕಂಠೀರವ ನರಸರಾಜ ಒಡೆಯರ್. ಸರಿಯಾದ ಉತ್ತರ ಮೂರು. ಜಯಚಾಮರಾಜ ಒಡೆಯರ್. ನಿಮ್ಮ ಸ್ಕೋರ್ ಎಷ್ಟು ಎಂದು ಕಾಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ.